ಇವತ್ತು ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಇವತ್ತು ಗವಿಗಂಗಾಧರೇಶ್ವರನ ದರ್ಶನ ಮಾಡಿದ್ದೀವಿ. ರಾಜ್ಯದ ಜನತೆಗೆ ಒಳ್ಳೆಯದಾಗಿ, ಒಳ್ಳೆ ಮಳೆ ಬೆಳೆಯಾಗಿ, ಜನ ಸಮೃದ್ಧಿಯಾಗಿರಬೇಕು. ನಮ್ಮ ರೈತಾಪಿ ಜನ ಈ ವರ್ಷ ಯಾವುದೇ ಸಂಕಷ್ಟಕ್ಕೆ ಸಿಕ್ಕಬಾರ್ದು ಅಂತ ಹೇಳಿ ಗವಿಗಂಗಾಧರೇಶ್ವರನ ಪ್ರಾರ್ಥನೆ ಮಾಡಿದ್ದೀವಿ. ಮತ್ತು ಯಾವುದೇ ಥರ ಕಳೆದ ಎರಡು ಮೂರು ವರ್ಷದಿಂದ ಕೋವಿಡ್ ಇತ್ತಲ್ಲ, ಅದು ಯಾವುದು ಬರಬಾರ್ದು ಅಂತ ಹೇಳಿ ಗಂಗಾಧರೇಶ್ವರನ ಅನುಗ್ರಹ ರಾಜ್ಯದ ಎಲ್ಲ ಜನತೆಗಿರಲಿ ಅಂತೇಳಿ ನಾನು ಬೇಡಿದ್ದೀನಿ.
ಸರ್, ಸಂಕ್ರಾಂತಿ ನಂತರ ಬಹಳ ರಾಜಕೀಯದಲ್ಲಿ ಬದಲಾವಣೆಗಳಾಗತ್ತೆ ಅನ್ನೋ ಮಾತೆಲ್ಲ ಇದೆ.
ಅದೆಲ್ಲ ದೇವೇಗೌಡರು, ಕುಮಾರಸ್ವಾಮಿಯವ್ರು ಕೇಳಿ.
Kumar sir sir sir
sir, ನೀವು ಕೂಡ ಮಾತನಾಡಿದ್ರಿ ಸರ್,
ನೀವು
Mandya
ನಿಮಗೆಲ್ಲ ನಿಮಗೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ Sankranti, electronic media, print media ಮಾಧ್ಯಮದವ್ರಿಗೂ ಸಂಕ್ರಾಂತಿ ಒಳ್ಳೇದಾಗಲಿ ಅಂತೇಳಿ.
ರಾಜ್ಯ ರಾಜಕಾರಣದಲ್ಲಿ ಚೇಂಜ್. ಸರ್, ನಿಮಗೂ ಕೂಡ
ಅಲ್ಲ ಸರ್, ನೀವು
sir Mandya sir Mandya ವಿಚಾರವಾಗಿ ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ಒಳ್ಳೇದಾಗ್ಲಿ. ನೀವು ಕೂಡ ಮಾತನಾ
ಅದೆಲ್ಲ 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 ದೇವೇಗೌಡರು, ಕುಮಾರಸ್ವಾಮಿಗೆ ಗೊತ್ತಿದೆ.
ಆ, ಒಂದಷ್ಟು ಜನ ಹೇಳ್ತಾ ಇದ್ದಾರೆ.
ಸರ್, ಯಾವಾಗ ದೆಹಲಿಗೆ ಹೋಗೋದು, ಸೀಟ್ ಹಂಚಿಕೆ ವಿಚಾರ ಮಾತುಕತೆ?
ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಬನ್ನಿ.
ಸರ್ ಸರ್ ನೀವು ಕೂಡ ಮಾತನಾಡಿದ್ರಿ ಸರ್, ಸಂಕ್ರಾಂತಿಯ ನಂತರ ರಾಜ್ಯ
ಏನಿದೆ,
ಒಂದಷ್ಟು.
ನಾನು ನಾನೆಲ್ ನಾನೆಲ್ಲೂ ಮಾತಾಡಿಲ್ಲ.
ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆ ಆಗತ್ತೆ ಅಂತ ಹೇಳಿ.
ತಾವೇನಾದ್ರು ಈಗ ತಾಯಿ ಗಂಗಾಧರೇಶ್ವರ ನಿಮ್ಮ ಕೈಲಿ ಏನಾದ್ರು ಹೇಳಿಸ್ತಾರೆ.
ಹೇಳ್ಬಿಡಿ ಸರ್, ನಾನೇ.
ನಿಮಗೆಲ್ಲ ಒಳ್ಳೇದಾಗಲಿ.
Thank you sir.
ಎಲ್ಲ ಮಾಧ್ಯಮ ಮಿತ್ರರ ಕುಟುಂಬಕ್ಕೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಕುಟುಂಬಕ್ಕೆ ದೇವರು ಈ ವರ್ಷ ಇಪ್ಪತ್ನಾಲ್ಕು ಚೆನ್ನಾಗಿ ಇಟ್ಟಿರಲಿ. ಒಳ್ಳೊಳ್ಳೆ ನ್ಯೂಸ್ ಕೊಡಿ ನೀವು.